ಆತ್ಮೀಯ ವಿದ್ಯಾರ್ಥಿಗಳೇ, ಸಮಾಜ ವಿಜ್ಞಾನ ಪ್ರಶ್ನೋತ್ತರ ಮಾಲಿಕೆಯ 8ನೇ ಸಂಚಿಕೆ. ಈಗಾಗಲೇ ನಾನು ನಿಮಗೆ 7 ಸಂಚಿಕೆಗಳನ್ನು ನೀಡಿದ್ದೇನೆ. ಬಹುತೇಕ ನೀವೆಲ್ಲ ಅಭ್ಯಾಸ ಮಾಡಿರ್ತೀರಿ ಅಂದ್ಕೊಂಡಿರ್ತೇನೆ. ನಿತ್ಯ ಹರಿದ್ವರ್ಣ ಕಾಡುಗಳು ಸದಾ ಹಸಿರಾಗಿರೋ ಕಾರಣ ಜೂನ್ 2015ರಲ್ಲಿ ಕೇಳಿದ್ದಾರೆ. ಅಧಿಕ ಮಳೆ ಬೀಳುವುದರಿಂದ ನಿತ್ಯ ಹರಿದ್ವರ್ಣ ಕಾಡುಗಳು ಸದಾ ಹಸಿರಾಗಿರ್ತವೆ. ಉಷ್ಣವಲಯದ ಎಲೆ ಉದುರುವ ಕಾಡುಗಳನ್ನು ಮಾನ್ಸೂನ್ ಕಾಡುಗಳನ್ನು ಕರೆಯುವರು ಏಕೆ? ಜೂನ್ 20ರಲ್ಲಿ ಕೇಳಿದ್ದಾರೆ. ಉಷ್ಣವಲಯದ ಎಲೆ ಉದುರಿಸುವ ಕಾಡುಗಳನ್ನು ಮಾನ್ಸೂನ್ ಕಾಡೆಂದು ಕರೆಯುತ್ತಾರೆ. ಇವುಗಳು ವರ್ಷದ ನಿರ್ದಿಷ್ಟ ಒಣ ಹವೆಯು ಋತುವಿನಲ್ಲಿ ಎಲೆ ಉದುರಿಸುವುದರಿಂದ ಮಾನ್ಸೂನ್ ಕಾಡುಗಳು ಸದಾ ಎಲೆ ಉದುರಿಸುತ್ತವೆ. ನದಿ ಮುಖಜ ಭೂಮಿಗಳಲ್ಲಿ ಅರಣ್ಯಗಳ ವಿಧಗಳು ಯಾವುವು? ಏಪ್ರಿಲ್ 2022. ಭಾರತದ ಪೂರ್ವ ಕರಾವಳಿ ನದಿ ಮುಖಜ ಭೂಮಿಗಳಲ್ಲಿ ಕಂಡುಬರುವ ಕಾಡುಗಳು ಯಾವುವು? ಏಪ್ರಿಲ್ 2019. ನದಿ ಮುಖಜ ಭೂಮಿಗಳಲ್ಲಿ ಮ್ಯಾಂಗ್ರೋವ್ ಅರಣ್ಯಗಳು ಕಂಡುಬರುತ್ತವೆ. ಗಂಗಾ ನದಿ ಮುಖಜ ಭೂಮಿಯ ಮ್ಯಾಂಗ್ರೋವ್ ಅರಣ್ಯಗಳನ್ನು ಸುಂದರ್ಬನ್ ಎಂದು ಕರೆಯಲು ಕಾರಣವೇನು? ಏಪ್ರಿಲ್ 18. ಗಂಗಾ ನದಿ ಮುಖಜ ಭೂಮಿಯಲ್ಲಿ ಸುಂದರಿ ಎಂಬ ವೃಕ್ಷಗಳು ಹೇರಳವಾಗಿ ಬೆಳೆಯುವುದರಿಂದ ಆ ಪ್ರದೇಶದ ಕಾಡುಗಳನ್ನು ಸುಂದರ್ಬನ್ ಎಂದು ಕರೆಯುತ್ತೇವೆ. ಭಾರತದ ಯಾವ ರಾಜ್ಯವು ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿದೆ? ಏಪ್ರಿಲ್ 2019, ಮಧ್ಯಪ್ರದೇಶ. ಭಾರತದಲ್ಲಿ ಕಂಡುಬರುವ ಯಾವುದಾದ್ರು 4 ಪ್ರಾಕೃತಿಕ ಸಸ್ಯವರ್ಗಗಳನ್ನು ಹೆಸರಿಸಿ. ಜೂನ್ 16. ನಿತ್ಯ ಹರಿದ್ವರ್ಣ ಕಾಡುಗಳು, ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯಗಳು, ಉಷ್ಣವಲಯದ ಹುಲ್ಲುಗಾವಲು ಅರಣ್ಯಗಳು, ಮ್ಯಾಂಗ್ರೋವ್ ಅರಣ್ಯಗಳು, ಮರುಭೂಮಿ ಅರಣ್ಯಗಳು, ಹಿಮಾಲಯದ ಆಲ್ಪೈನ್ಸ್ ಅರಣ್ಯಗಳು. ನಿತ್ಯ ಹರಿದ್ವರ್ಣ ಅರಣ್ಯಗಳು ಹಾಗೂ ಮರುಭೂಮಿ ಅರಣ್ಯಗಳ ನಡುವಿನ ವ್ಯತ್ಯಾಸ ತಿಳಿಸಿ. ನಿತ್ಯ ಹರಿದ್ವರ್ಣ ಅರಣ್ಯಗಳು 200 ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಬೀಳುವ ಪ್ರದೇಶದಲ್ಲಿ ಕಂಡುಬರುತ್ತವೆ. ವರ್ಷವೆಲ್ಲ ಹಸಿರಾಗಿರುತ್ತವೆ. ಮರುಭೂಮಿ ಅರಣ್ಯಗಳು 50 ಸೆಂಟಿಮೀಟರ್ಗಳಿಗಿಂತ ಕಡಿಮೆ ಮಳೆ ಬೀಳುವ ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ಆಳವಾದ ಬೇರುಗಳನ್ನು ಹೊಂದಿದ್ದು ಕುರುಚಲು ಸಸ್ಯವರ್ಗಗಳನ್ನು ಹೊಂದಿವೆ. ಭಾರತದಲ್ಲಿನ ಎಲೆ ಉದುರುವ ಅರಣ್ಯಗಳ ಲಕ್ಷಣ ತಿಳಿಸಿ. ಏಪ್ರಿಲ್ 2017. 75ರಿಂದ 250 ಸೆಂಟಿಮೀಟರ್ ಮಳೆ ಬೀಳುವ ಪ್ರದೇಶಗಳಲ್ಲಿ ಈ ರೀತಿಯ ಅರಣ್ಯಗಳು ಕಂಡುಬರುತ್ತವೆ. ಇದು ಭಾರತದ ಶೇಕಡ 65.5ರಷ್ಟು ಹರಡಿಕೊಂಡಿದೆ. ಬೇಸಿಗೆ ಅವಧಿಯಲ್ಲಿ ಎಲೆ ಉದುರಿಸುತ್ತವೆ. ಭಾರತವು ಮಾನ್ಸೂನ್ ವಾಯುಗುಣ ಹೊಂದಿರುವುದರಿಂದ ದೇಶದ ಬಹುಭಾಗಗಳಲ್ಲಿ ಹರಡಿದೆ.
ಮರುಭೂಮಿ ಅರಣ್ಯಗಳ ಲಕ್ಷಣ ತಿಳಿಸಿ. ಏಪ್ರಿಲ್ 2015. 50 ಸೆಂಟಿಮೀಟರ್ಗಿಂತ ಕಡಿಮೆ ಮಳೆ ಬೀಳುವ ಪ್ರದೇಶದಲ್ಲಿ ಕಂಡುಬರುತ್ತವೆ. ಆಳವಾದ ಬೇರುಗಳನ್ನು ಹೊಂದಿದ್ದು ಕುರುಚಲು ಸಸ್ಯವರ್ಗಗಳನ್ನು ಹೊಂದಿದೆ. ರಾಜಸ್ಥಾನದ ಥಾರ್ ಮರುಭೂಮಿ, ಪಂಜಾಬ್, ಹರಿಯಾಣ, ಗುಜರಾತ್ಗಳಲ್ಲಿ ಕಂಡುಬರುತ್ತದೆ. ಮುಳ್ಳು ಕಂಟಿಗಳಿಂದ ಕೂಡಿರುತ್ತವೆ. ಸೆಪ್ಟೆಂಬರ್ 2020ರಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಅರಣ್ಯ ಪ್ರದೇಶಗಳು ಕಡಿಮೆ ಆಗುತ್ತವೆ ಏಕೆ? ವ್ಯವಸಾಯದ ವಿಸ್ತರಣೆ, ಹೈನುಗಾರಿಕೆ, ರೈಲು ರಸ್ತೆ ಮಾರ್ಗಗಳ ನಿರ್ಮಾಣ, ನೀರಾವರಿ ಯೋಜನೆಗಳ ನಿರ್ಮಾಣ, ಕಾಡ್ಗಿಚ್ಚು, ಗಣಿಗಾರಿಕೆಗಳು ಹೆಚ್ಚಾಗುವುದರಿಂದ ವರ್ಷಗಳಲ್ಲಿ ಅರಣ್ಯ ಪ್ರದೇಶಗಳು ಕಡಿಮೆ ಆಗುತ್ತಾ ಹೋಗುತ್ತವೆ. ಅರಣ್ಯಗಳ ಸಂರಕ್ಷಣೆ ವಿಧಾನಗಳನ್ನು ತಿಳಿಸಿ. 2016ರಲ್ಲಿ ಕೇಳಿದ್ದಾರೆ. ಮಣ್ಣಿನ ಸವೆತವನ್ನು ಹೇಗೆ ತಡೆಗಟ್ಟುವಿರಿ? ಏಪ್ರಿಲ್ 15. ಮಣ್ಣಿನ ಸವೆತ ಹೇಗೆ ತಡೆಗಟ್ಟಬಹುದು? ಏಪ್ರಿಲ್ 16. ಮಣ್ಣಿನ ಸವೆತವು ಅನೇಕ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ, ಸ್ಪಷ್ಟೀಕರಿಸಿ. ಏಪ್ರಿಲ್ 2023. ಅರಣ್ಯಗಳನ್ನು ಹೇಗೆ ಸಂರಕ್ಷಿಸಬಹುದು? 2017ರಲ್ಲಿ ಈ ಪ್ರಶ್ನೆ ಕೇಳಿದ್ದಾರೆ. ಘರ್ಷಿತ ಮರಗಳನ್ನು ತೆಗೆಯುವುದು. ಕಾಡುಗಳಲ್ಲಿ ಒಣಗಿದ ಮರಗಳಿರ್ತವೆ, ಅವು ಒಂದಕ್ಕೊಂದು ಘರ್ಷಣೆ ಮಾಡೋದ್ರಿಂದ ಕಾಡ್ಗಿಚ್ಚು ಹಬ್ಬುತ್ತದೆ. ಅಂಥ ಮರಗಳಲ್ಲಿ ಕಂಡು ಬಂದಾಗ ಆ ಮರಗಳನ್ನು ತೆಗಿಬೇಕು. ಮರಗಳಿಗೆ ತಗುಲುವ ರೋಗಗಳನ್ನು ನಿಯಂತ್ರಿಸುವುದು, ಸಸ್ಯಗಳನ್ನು ನಡೆಸುವುದು, ಬೀಜಗಳನ್ನು ಹರಡುವುದು, ಕಾನೂನು ಬಾಹಿರವಾಗಿ ಮರ ಕಡಿಯುವುದನ್ನು ನಿಯಂತ್ರಿಸುವುದು, ಸಾಕು ಪ್ರಾಣಿಗಳ ಮೇಯಿಸುವಿಕೆಯನ್ನು ಕಾಡುಗಳಲ್ಲಿ ನಿಯಂತ್ರಿಸುವುದು, ಸಾರ್ವಜನಿಕರಿಗೆ ಮರ ನೆಡಲು ಪ್ರೋತ್ಸಾಹಿಸುವುದು. ಗಂಗಾನದಿ ಮುಖಜ ಭೂಮಿಯ ಮ್ಯಾಂಗ್ರೋವ್ ಅರಣ್ಯಗಳನ್ನು ಸುಂದರಬನ ಕರೆಯುತ್ತಾರೆ. ಸುಂದರಿ ಮರಗಳು ಅಲ್ಲಿ ಹೇರಳವಾಗಿರುವುದನ್ನು ಕರೆಯುತ್ತೇವೆ. ಭಾರತದಲ್ಲಿನ ಅರಣ್ಯಗಳ ಸಂರಕ್ಷಣೆಗೆ ಕೈಗೊಂಡಿರುವ ಕ್ರಮಗಳು ಯಾವುವು? 2023 ಜೂನ್ ತಿಂಗಳಲ್ಲಿ ಕೇಳಿದ್ದಾರೆ. ಈಗ ಅಧ್ಯಾಯ 14, ಭಾರತದ ಜಲಸಂಪನ್ಮೂಲಗಳು. ಈ ಪಾಠದಲ್ಲಿ 2015ರಿಂದ 2023ರವರೆಗೆ ಯಾವ್ಯಾವ ಪ್ರಶ್ನೆ ಕೇಳಿದರೆ ಅನ್ನೋದನ್ನು ನೋಡ್ಬೋದು. ಭಾರತದ ನಕ್ಷೆಯನ್ನು ಬರೆದು ಅದರಲ್ಲಿ ಈ ಕೆಳಗಿನವುಗಳನ್ನು ಗುರುತಿಸಿ. 2015ರಿಂದ ಇಲ್ಲಿಯವರೆಗೆ ಸ್ಥಳ ಗುರುತಿಸಲು ಕೇಳಿದ ಸ್ಥಳಗಳು: ನಾಗಾರ್ಜುನ ಸಾಗರ ಯೋಜನೆ, ದಾಮೋದರ ನದಿ ಕಣಿವೆ ಯೋಜನೆ, ನರ್ಮದಾ ನದಿ ಕಣಿವೆ ಯೋಜನೆ, ನರ್ಮದಾ ಕಣಿವೆ ಯೋಜನೆ, ಭಾಕ್ರಾ ನಂಗಲ್ ಯೋಜನೆ, ತುಂಗಭದ್ರಾ ಯೋಜನೆ, ಕಾವೇರಿ ನದಿ, ಗೋವಿಂದ ಸಾಗರ. ಅದು ವಿದ್ಯಾರ್ಥಿಗಳೇ, ಈ ಸ್ಥಳಗಳನ್ನು ನೀಟಾಗಿ ನೀವು ಗುರುತಿಸೋದನ್ನು ಜ್ಞಾಪಿಸ್ಕೊಂಡಿದ್ದರೆ ಪರೀಕ್ಷೆಯಲ್ಲಿ 5 ಅಂಕಗಳನ್ನು ಆರಾಮವಾಗಿ ತೆಗೆದುಕೊಳ್ಬೋದು. ಒಡಿಶಾದ ಪ್ರಮುಖ ವಿವಿಧ ನದಿ ಕಣಿವೆ ಯೋಜನೆ ಯಾವುದು? ಜುಲೈ 21ರಲ್ಲಿ ಕೇಳಿದ್ದಾರೆ, ಹಿರಾಕೂಡ್. ತುಂಗಭದ್ರಾ ಯೋಜನೆಯಿಂದ ಲಾಭ ಪಡೆಯುತ್ತಿರುವ ರಾಜ್ಯಗಳು ಸೆಪ್ಟೆಂಬರ್ 21ರಲ್ಲಿ ಕೇಳಿದ್ದಾರೆ. ಲಾಭ ಪಡೆಯುತ್ತಿರುವ ರಾಜ್ಯಗಳು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ.
ದಾಮೋದರ ನದಿಯನ್ನು ಬಂಗಾಳದ ಕಣ್ಣೀರಿನ ನದಿ ಎಂದು ಕರೆಯುತ್ತಿದ್ದರು ಏಕೆ? ಏಪ್ರಿಲ್ 17ರ ಕೇಳಿದ್ದಾರೆ. ಪ್ರವಾಹ ಬಂದು ಸಾಕಷ್ಟು ನಷ್ಟವನ್ನು ಪಶ್ಚಿಮ ಬಂಗಾಳದಲ್ಲಿ ಮಾಡುವುದರಿಂದ ಇದನ್ನು ಬಂಗಾಳದ ದುಃಖದ ನದಿ ಎಂದೇ ಕರೆಯುತ್ತೇವೆ ಅಥವಾ ಕರೆಯುತ್ತಾರೆ. ರಾಷ್ಟ್ರೀಯ ವಿದ್ಯುತ್ ಜಾಲವನ್ನು ಏಕೆ ನಿರ್ಮಿಸಲಾಗಿದೆ? ಏಪ್ರಿಲ್ 18ರಲ್ಲಿ ಕೇಳಿದರೆ, ವಿದ್ಯುತ್ತಿನ ಕೊರತೆ ಇರುವ ಪ್ರದೇಶಗಳಿಗೆ ವಿದ್ಯುತ್ ಸಾಗಿಸಲು ನಿರ್ಮಿಸಲಾಗಿದೆ. ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ಜಲಸಂಪನ್ಮೂಲವು ಹೇಗೆ ಬಹುಮುಖ್ಯ ಸಂಪನ್ಮೂಲವಾಗಿದೆ? ಜೂನ್ 19ರಲ್ಲಿ ಈ ಪ್ರಶ್ನೆ ಕೇಳಿದ್ದಾರೆ. ಅಭಿವೃದ್ಧಿಶೀಲ ರಾಷ್ಟ್ರಗಳು ಕೃಷಿ ಪ್ರಧಾನ ರಾಷ್ಟ್ರಗಳಾಗಿವೆ. ಮಳೆ ಅನಿಶ್ಚಿತವಾಗಿದೆ. ಎಲ್ಲ ಕಡೆಗೂ ಒಂದೇ ರೀತಿಯ ಮಳೆಯಾಗುವುದಿಲ್ಲ. ಕೈಗಾರಿಕೆಗಳಿಗೆ ಅವಶ್ಯಕವಾಗಿದೆ. ಆದ್ದರಿಂದ ಜಲಸಂಪನ್ಮೂಲ ಅತ್ಯವಶ್ಯಕವಾಗಿದೆ. ಏಪ್ರಿಲ್ 23ರಲ್ಲಿ ಭಾರತದಲ್ಲಿ ನೀರಾವರಿ ಅವಶ್ಯಕತೆ ಇದೆ ಏಕೆ ಎಂಬ ಪ್ರಶ್ನೆ ಕೇಳಿದ್ದಾರೆ. ನೀರಿನ ಲಭ್ಯತೆ ಪ್ರದೇಶದಿಂದ ಪ್ರದೇಶಕ್ಕೆ ವ್ಯತ್ಯಾಸವಾಗಿರೋದ್ರಿಂದ, ನೀರಿನ ಲಭ್ಯತೆ ಕಾಲದಿಂದ ಕಾಲಕ್ಕೆ ವ್ಯತ್ಯಾಸವಾಗಿರೋದ್ರಿಂದ, ಭಾರತದಲ್ಲಿ ಮಳೆ ಅನಿಶ್ಚಿತವಾಗಿರೋದ್ರಿಂದ, ಅಸಮಾನ ಮಳೆ ಹಂಚಿಕೆಯಾಗಿರುವುದರಿಂದ, ಮಳೆ ಮಾರುತ ಅನಿಯತಕಾಲಿಕವಾಗಿರುವುದರಿಂದ, ಕಡಿಮೆ ಮಳೆ ಬೀಳುವ ಪ್ರದೇಶದಲ್ಲಿ ನೀರಾವರಿ ಅನಿವಾರ್ಯವಾಗಿರುವುದರಿಂದ. ಸಟ್ಲೇಜ್ ನದಿಗೆ ಅಡ್ಡಲಾಗಿ ನಿರ್ಮಿಸಿದ ವಿವಿಧ ಉದ್ದೇಶ ನದಿ ಕಣಿವೆ ಯೋಜನೆ ಜೂನ್ 23 ಕೇಳಿದರೆ, ವಿವಿಧ ಉದ್ದೇಶ ನದಿ ಕಣಿವೆ ಯೋಜನೆ ಅಂದರೆ ಬಾಕ್ರನಂಗಲ್ ಯೋಜನೆ. ನೀತಿ ಆಯೋಗವು ಡ್ಯಾಶ್ರಲ್ಲಿ ಸ್ಥಾಪಿಸಲಾಯಿತು. ಇದು ಅರ್ಥವ್ಯವಸ್ಥೆ ಮತ್ತು ಸರ್ಕಾರ ಅಧ್ಯಾಯ 15ರಲ್ಲಿ ಕೇಳುವ ಪ್ರಶ್ನೆ. ನೀತಿ ಆಯೋಗ ಯಾವಾಗ ಸ್ಥಾಪನೆ ಆಯಿತು ಅಂತ ಕೇಳಿದ್ದಾರೆ. ಭಾರತ ಆರ್ಥಿಕ ಯೋಜನೆ ಪಿತಾಮಹ ಏಪ್ರಿಲ್ 17ರಲ್ಲಿ ಕೇಳಿದ್ದಾರೆ, ಸರ್ ಎಂ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ. ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ ಎಂಬ ಪುಸ್ತಕ ಬರೆದವರು ಜೂನ್ 17 ಕೇಳಿದ್ದಾರೆ, ಎಂ ವಿಶ್ವೇಶ್ವರಯ್ಯ. ಭಾರತದಲ್ಲಿ ಪಂಚವಾರ್ಷಿಕ ಯೋಜನೆಗಳಿಗೆ ಅನುಮೋದನೆ ನೀಡುವ ಪ್ರಾಧಿಕಾರವೆಂದರೆ ಜೂನ್ 14 ಕೇಳಿದರೆ, ರಾಷ್ಟ್ರೀಯ ಯೋಜನಾ ಆಯೋಗ. ಹಸಿರು ಕ್ರಾಂತಿಯ ಇದನ್ನು ಸೂಚಿಸುತ್ತದೆ. ಏಪ್ರಿಲ್ 14 ಕೇಳಿದರೆ, ಆಹಾರ ಧಾನ್ಯಗಳ ಉತ್ಪಾದನೆ ಹೆಚ್ಚಳವನ್ನು ಇದು ಸೂಚಿಸುತ್ತದೆ. ಸರ್ ಎಂ ವಿಶ್ವೇಶ್ವರಯ್ಯ ಅವರನ್ನು ಆರ್ಥಿಕ ಯೋಜನೆ ಪಿತಾಮಹ ಎಂದು ಕರೆಯುತ್ತಾರೆ ಏಕೆ? ಜೂನ್ 18ರಲ್ಲಿ ಕೇಳಿದ್ದಾರೆ. ಏಕೆಂದರೆ ಭಾರತ ಯೋಜನೆ ಅರ್ಥವ್ಯವಸ್ಥೆ ಪುಸ್ತಕ ಪ್ರಕಟಿಸಿ ಭಾರತ ಆರ್ಥಿಕ ಅಭಿವೃದ್ಧಿಗೆ ಯೋಜನೆ ಅಗತ್ಯವನ್ನು ಒತ್ತಿ ಹೇಳಿರುವುದರಿಂದ. ಭಾರತ ಹಸಿರು ಕ್ರಾಂತಿಯ ಪಿತಾಮಹನೆಂದು ಯಾರನ್ನು ಕರೆಯುತ್ತಾರೆ? ಜೂನ್ 16ರಲ್ಲಿ ಕೇಳಿದ್ದಾರೆ. ಡಾಕ್ಟರ್ MS Swaminathan ಅವರನ್ನು ಭಾರತದ ಹಸಿರು ಕ್ರಾಂತಿಯ ಪಿತಾಮಹರೆಂದು ಕರೆಯುತ್ತಾರೆ. ಡಾಕ್ಟರ್ MS Swaminathan ಅವರನ್ನು ಭಾರತದ ಹಸಿರು ಕ್ರಾಂತಿ ಪಿತಾಮಹನೆಂದು ಕರೆಯುತ್ತಾರೆ ಏಕೆ? ಜೂನ್ 18ರಲ್ಲಿ ಕೇಳಿದ್ದಾರೆ. ಕೃಷಿಯಲ್ಲಿ ಸುಧಾರಿತ ತಂತ್ರಜ್ಞಾನವನ್ನು ಬಳಸಿದ್ದರಿಂದ ಭಾರತ ಹಸಿರು ಕ್ರಾಂತಿಯ ಪಿತಾಮಹ ಎಂದು ಕರೆಯುತ್ತಾರೆ. ಸುಗ್ಗಿ ನಂತರ ತಂತ್ರಜ್ಞಾನವೆಂದರೆ ಏನು? ಕೃಷಿ ಉತ್ಪನ್ನಗಳ ಸಂಗ್ರಹಣೆ, ಸಂಸ್ಕರಣೆ, ಮಾರಾಟದಲ್ಲಿ ಬಳಕೆಗೆ ತರಲಾದ ಸುಧಾರಿತ ತಂತ್ರಜ್ಞಾನವನ್ನು ಸುಗ್ಗಿ ನರಕ ತಂತ್ರಜ್ಞಾನ ಕರೆಯುತ್ತೇವೆ. ಭಾರತ ಆರ್ಥಿಕ ವ್ಯವಸ್ಥೆಯಲ್ಲಿ ಪ್ರಗತಿಯಲ್ಲಿ ಪಂಚವಾರ್ಷಿಕ ಯೋಜನೆಗಳು ಪ್ರಮುಖ ಪಾತ್ರ ವಹಿಸುತ್ತವೆ ಹೇಗೆ? ಜೂನ್ 18ರಲ್ಲಿ ಕೇಳಿದರೆ. ನೀತಿ ಆಯೋಗದ ನೇತೃತ್ವವನ್ನು ಪ್ರಧಾನಮಂತ್ರಿಗಳು ವಹಿಸಿಕೊಂಡಿರ್ತಾರೆ, ಆದರೆ ದಿನವಹಿ ಆಡಳಿತ ನೋಡಿಕೊಳ್ಳುವವರು ಏಪ್ರಿಲ್ 23 ಕೇಳಿದರೆ ದಿನವಹಿ ಆಡಳಿತ ನೋಡಿಕೊಳ್ಳುವವರು ಉಪಾಧ್ಯಕ್ಷರಾಗಿರ್ತಾರೆ. ನೀತಿ ಆಯೋಗದ ಪ್ರೇರಣೆಯಾದ ಅಂಶಗಳು ಯಾವುವು? ಏಪ್ರಿಲ್ 23ರಲ್ಲಿ ಕೇಳಿದ್ದಾರೆ. ಪಂಚವಾರ್ಷಿಕ ಯೋಜನೆಯ ಉದ್ದೇಶಗಳು ಯಾವುವು? ಜೂನ್ 23ರಲ್ಲಿ ಕೇಳಿದ್ದಾರೆ. ಬ್ಯಾಂಕು ಮತ್ತು ವ್ಯವಹಾರಗಳು ಅಧ್ಯಾಯ 16. ಬ್ಯಾಂಕುಗಳ ತಾಯಿ 2015, 2021, ಏಪ್ರಿಲ್ 2016. ಬ್ಯಾಂಕುಗಳ ಬ್ಯಾಂಕು ಏಪ್ರಿಲ್ 18ರಲ್ಲಿ ಕೇಳಿದ್ದಾರೆ. ಭಾರತದ ಎಲ್ಲ ಬ್ಯಾಂಕುಗಳ ಚಟುವಟಿಕೆ ನಿಯಂತ್ರಿಸುವುದು ಸೆಪ್ಟೆಂಬರ್ 21ರಲ್ಲಿ ಕೇಳಿದರೆ. ಮೂರಕ್ಕೂ ಉತ್ತರ ಭಾರತ ರಿಸರ್ವ್ ಬ್ಯಾಂಕ್. ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ಡ್ಯಾಶ್ ಸಂಸ್ಥೆ ನೀಡುತ್ತದೆ. ಜೂನ್ 15, ಜೂನ್ 23 ಅಂಚೆ ಕಚೇರಿ. ವ್ಯಾಪಾರಸ್ಥರಿಗೆ ಹೆಚ್ಚು ಸೂಕ್ತವಾದ ಬ್ಯಾಂಕ್ ಖಾತೆ ಏಪ್ರಿಲ್ 18. ಬ್ಯಾಂಕಿನಲ್ಲಿ ದಿನಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದಾದ ಖಾತೆ ಏಪ್ರಿಲ್ 22. ಬ್ಯಾಂಕಿನ ಖಾತೆದಾರರು ಒಂದು ದಿನದಲ್ಲಿ ಎಷ್ಟು ಬಾರಿಯಾದರೂ ಠೇವಣಿ ಇಡಬಹುದು ಅಥವಾ ಹಿಂಪಡೆಯಬಹುದು ಖಾತೆ ಸೆಪ್ಟೆಂಬರ್ 21 ಕೇಳಿದರೆ. ಮೂರಕ್ಕೂ ಉತ್ತರ ಚಾಲ್ತಿ ಖಾತೆ. ವ್ಯಕ್ತಿಯೊಬ್ಬನು ಭವಿಷ್ಯತ್ತಿನಲ್ಲಿ ಕಾರು ಖರೀದಿಸಲು ಪ್ರತಿ ತಿಂಗಳು ನಿಯಮಿತವಾಗಿ ಉಳಿತಾಯ ಮಾಡಲು ಈ ಬ್ಯಾಂಕ್ ಖಾತೆಯನ್ನು ತೆರೆಯಬೇಕು ಜೂನ್ 14 ಕೇಳಿದರೆ. ರಾಮು ಭವಿಷ್ಯದಲ್ಲಿ ತನ್ನ ಮಗಳ ಮದುವೆಗಾಗಿ ಹಣ ಕೂಡಿಸಲು ಬಯಸುತ್ತಾನೆ. ನೀವು ಸಲಹೆ ನೀಡುವ ಬ್ಯಾಂಕ್ ಖಾತೆಯು ಹೆಸರು ಏಪ್ರಿಲ್ 17 ಕೇಳಿದರೆ. ಉತ್ತರ ಎರಡಕ್ಕೂ ಆವರ್ತ ಠೇವಣಿ ಖಾತೆ. ನಿಗದಿತ ಅವಧಿಗೆ ಮುಂಚೆ ಠೇವಣಿ ಹಣವನ್ನು ಹಿಂದಕ್ಕೆ ಪಡೆಯಲು ಸಾಧ್ಯವಾಗದ ಬ್ಯಾಂಕ್ ಖಾತೆಯ ವಿಧ ಜೂನ್ 17 ಕೇಳಿದರೆ ನಿಶ್ಚಿತ ಠೇವಣಿ ಖಾತೆ. ಫ್ರೆಂಚ್ ಭಾಷೆಯ ಬ್ಯಾಂಕ್ ಪದದ ಅರ್ಥ ಜೂನ್ 17 ಕೇಳಿದರೆ ಬೆಂಚು ಅಥವಾ ವಿನಿಮಯ ಮಾಡುವ ಟೇಬಲ್ ಎಂದು ಅರ್ಥ. ಭಾರತ ರಿಸರ್ವ್ ಬ್ಯಾಂಕನ್ನು ಬ್ಯಾಂಕುಗಳ ತಾಯಿ ಎಂದು ಏಕೆ ಕರೆಯುತ್ತಾರೆ? ಏಕೆಂದರೆ ಭಾರತದ ಎಲ್ಲ ಬ್ಯಾಂಕ್ ಚಟುವಟಿಕೆಯನ್ನು ರಿಸರ್ವ್ ಬ್ಯಾಂಕ್ ನಿಯಂತ್ರಣ ಮಾಡುವುದರಿಂದ. ವಿವಿಧ ಬ್ಯಾಂಕ್ ಖಾತೆಗಳನ್ನು ಹೆಸರಿಸಿ ಸೆಪ್ಟೆಂಬರ್ 20ರಲ್ಲಿ ಕೇಳಿದರೆ. ವಿವಿಧ ಬ್ಯಾಂಕ್ ವಿಧಗಳು ಯಾವುವು? ಜೂನ್ 27ರಲ್ಲಿ ಕೇಳಿದರೆ. ಉಳಿತಾಯ ಖಾತೆ, ಚಾಲ್ತಿ ಖಾತೆ, ಆವರ್ತ ಠೇವಣಿ ಖಾತೆ, ನಿಶ್ಚಿತ ಠೇವಣಿ ಖಾತೆ. ಉಳಿತಾಯ ಖಾತೆ ಮತ್ತು ಚಾಲ್ತಿ ಖಾತೆಗೆ ಇರುವ ವ್ಯತ್ಯಾಸವೇನು? ಜೂನ್ 19ರಲ್ಲಿ ಕೇಳಿದರೆ. ಉಳಿತಾಯ ಖಾತೆ ವೇತನ ಪಡೆಯುವವರು, ನಿಯಮಿತ ಆದಾಯ ಹೊಂದಿರುವವರು ಈ ಖಾತೆಯನ್ನು ತೆರೆದಿರುತ್ತಾರೆ. ಚೆಕ್ಕು ಪುಸ್ತಕ, ಹಣ ಹಿಂದಕ್ಕೆ ಪಡೆಯುವ ಚೀಟಿಯ ಮೂಲಕ ಹಣವನ್ನು ಹಿಂಪಡೆಯಲು ಸಾಧ್ಯವಿದೆ. ಠೇವಣಿಗಳಿಗೆ ಬಡ್ಡಿಯನ್ನು ನೀಡುತ್ತದೆ. ಚಾಲ್ತಿ ಖಾತೆಗೆ ಬಂದರೆ ವ್ಯಾಪಾರಸ್ಥರು ಈ ಖಾತೆಯನ್ನು ತೆರೆಯುತ್ತಾರೆ. ಮರುಪಾವತಿ ಬೇಡಿಕೆಗೆ ಠೇವಣಿಗಳನ್ನು ಮೂಲಕ ಹಣ ಹಿಂಪಡೆಯಲು ಸಾಧ್ಯವಿದೆ. ಈ ಠೇವಣಿಯಲ್ಲಿ ಬಡ್ಡಿಯನ್ನು ನೀಡುವುದಿಲ್ಲ. ಬ್ಯಾಂಕಿನ ಕರ್ತವ್ಯ ತಿಳಿಸಿ. ಬ್ಯಾಂಕ್ ನಿರ್ವಹಿಸುವ ಕಾರ್ಯಗಳ್ಯಾವುವು? ಬ್ಯಾಂಕ್ ಖಾತೆ ತೆರೆಯುವುದರಿಂದ ಅನುಕೂಲ ತಿಳಿಸಿ. ಬ್ಯಾಂಕಿನ ಖಾತೆ ತೆರೆಯುವುದರಿಂದ ಆಗುವ ಲಾಭಗಳನ್ನು ತಿಳಿಸಿ. ಉಪಯೋಗಗಳನ್ನು ಪಟ್ಟಿ ಮಾಡಿ. ಬ್ಯಾಂಕಿನ ಕಾರ್ಯಗಳು, ಬ್ಯಾಂಕಿನ ಪ್ರಮುಖ ಕಾರ್ಯವನ್ನು ತಿಳಿಸಿ. ಜೂನ್ 15ರಲ್ಲಿ, 16ರಲ್ಲಿ, ಏಪ್ರಿಲ್ 16ರಲ್ಲಿ, ಏಪ್ರಿಲ್ 19ರಲ್ಲಿ, ಏಪ್ರಿಲ್ 22ರಲ್ಲಿ, ಜೂನ್ 22 ಈ ಪ್ರಶ್ನೆ ಕೇಳಿದರೆ ಈ ವರ್ಷ ಬರ್ತದೆ. ಅಂಚೆ ಕಚೇರಿಯ ಅನೇಕ ಹಣಕಾಸಿನ ವ್ಯವಹಾರಗಳನ್ನು ಸಹ ಕೈಗೊಳ್ಳುತ್ತಿದೆ, ಸಮರ್ಥಿಸಿ. ಏಪ್ರಿಲ್ 17ರಲ್ಲಿ ಕೇಳಿದ್ದಾರೆ. ರಾಷ್ಟ್ರೀಯ ಉಳಿತಾಯ ಖಾತೆ, ಅಂಚೆ ಉಳಿತಾಯ ಖಾತೆಗಳು, ಕಿಸಾನ್ ವಿಕಾಸ ಪತ್ರ, ಆವರ್ತ ಠೇವಣಿಗಳು, ಅಂಚೆ ವಿಮೆ, ನಿವೃತ್ತಿ ವೇತನ, ಹಣದ ವರ್ಗಾವಣೆ. ರಾಜೇಶನು 25 ರೂಪಾಯಿ ಟಿವಿಯನ್ನು ಕೊಳ್ಳುತ್ತಾನೆ. ಅದು 2 ದಿನಗಳಲ್ಲಿ ಕೆಟ್ಟು ಹೋಗುತ್ತದೆ. ಅವನ ಅಹವಾಲನ್ನು ಟಿವಿ ಕಂಪನಿ ಮನ್ನಿಸುವುದಿಲ್ಲ. ರಾಜೇಶನ ದೂರು ಸಲ್ಲಿಸಬೇಕಾದ ಗ್ರಾಹಕ ವೇದಿಕೆ ಯಾವುದು? ಏಪ್ರಿಲ್ 23 ಕೇಳಿದರೆ ಜಿಲ್ಲಾ ಗ್ರಾಹಕ ವೇದಿಕೆ. ಬ್ಯಾಂಕುಗಳು ತಾವು ನೀಡುವ ಸೇವೆಗೆ ಸೇವಾ ಶುಲ್ಕ ವಸೂಲಿ ಮಾಡುವ ಬ್ಯಾಂಕ್ ಖಾತೆ ಯಾವುದು? ಏಪ್ರಿಲ್ 23 ಕೇಳಿದರೆ ಚಾಲ್ತಿ ಖಾತೆ. ಬ್ಯಾಂಕುಗಳ ಗ್ರಾಹಕರಿಗೆ ಹಲವಾರು ಸೇವೆಗಳನ್ನು ಸಲ್ಲಿಸುತ್ತದೆ, ವಿವರಿಸಿ. ಏಪ್ರಿಲ್ 23 ಕೇಳಿದರೆ. ಬ್ಯಾಂಕುಗಳು ಗ್ರಾಹಕರಿಗೆ ಹಲವಾರು ಸೇವೆಗಳನ್ನು ಸಲ್ಲಿಸಲು ವಿವರಿಸಿ, 23 ಕೇಳಿದ್ದಾರೆ. ಜನರು ತಮ್ಮ ಒಡವೆ ಮತ್ತು ಬೆಲೆ ಬಾಳುವ ವಸ್ತುಗಳನ್ನು ಸುರಕ್ಷಿತ ಸಂರಕ್ಷಿಸಲು ಬ್ಯಾಂಕುಗಳಿಂದ ಪಡೆಯುವ ಸೇವೆಯು ಜೂನ್ 23 ಕೇಳಿದರೆ ಭದ್ರತಾ ಕಪಾಟು ಸೇವೆ. ಬ್ಯಾಂಕ್ಗಳಲ್ಲಿ ಖಾತೆಗಳನ್ನು ತೆರೆಯಲು ಅನುಸರಿಸುವ ಹಂತಗಳು ಯಾವುವು? ಜೂನ್ 23 ಕೇಳಿದರೆ. ಧನ್ಯವಾದಗಳು ಆತ್ಮೀಯ ವಿದ್ಯಾರ್ಥಿಗಳೇ. ಇಲ್ಲಿಗೆ ಸಮಾಜ ವಿಜ್ಞಾನದಲ್ಲಿ ಬರುವಂತಹ ಅರ್ಧ ಅಂದರೆ ಮೊದಲು ಭಾಗ 1 ಭಾಗದಲ್ಲಿ ಸಂಚಿಕೆ ಮುಕ್ತಾಯವಾಯಿತು. ನಾಳೆ ದಿನಗಳಲ್ಲಿ 9 ಸಂಚಿಕೆಯನ್ನು ಎರಡನೆಯ ಭಾಗದಿಂದ ನೋಡುವ. ತಾವುಗಳು ನೋಡಿ, ಬೇರೆಯವರಿಗೂ ನೋಡಲಿಕ್ಕೆ ಅವಕಾಶ ಮಾಡಿಕೊಡಿ. ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಹಿಂದ್, ಜೈ ಭಾರತ್ ಮಾತೆ.